ನಮ್ಮ ಚಾನಲ್ಗೆ ಸ್ವಾಗತ. ನೀವು ನೋಡುತ್ತಿರುವುದು M B R agriculture. ಇವತ್ತೊಂದು ನಾವು ಚೆಂಡು ಹೂವಿನ ತೋಟಕ್ಕೆ ಬಂದಿದ್ದೆವು. ಆ ಹೂವುಗಳು ಯಾವ ಥರ ಅವ್ರು ಬೆಳವಣಿಗೆ ಮಾಡಿದ್ದಾರೆ, ಎಲ್ಲಿ ಮಾರ್ಕೆಟಿಂಗ್ ಮಾಡಕತ್ತಾರೆ, ఒక ಫಾರ್ಮರ್ ಜೊತೆ ಮಾತಾಡಿ ನಿಮ್ಮ ಡೀಟೇಲ್ ಹೇಳ್ತೀನಿ ಬನ್ನಿ. ಸರ್ ನಮಸ್ಕಾರ, ನಿಮ್ಮ ಪರಿಚಯ ಹೇಳಿ.
ಹಾಂ ನಮಸ್ಕಾರ ಸರ್, ಹೇಳಿ ಸರ್.
ನಿಮ್ಮ ಹೆಸರು ಸರ್?
ನಮ್ಮ ಸ ಹೆಸರು ಬಾಬುರಾವ್ ಬಿರಾದರ್, ಅಹಮದಾಬಾದ್ ಸರ್.
ಸರ್ ಎಷ್ಟು ದಿವಸ ಆಯ್ತು ಮಾಡತ್ತೀರಿ ಇದು ಹೂವಿನ ವ್ಯವಸಾಯ?
ನಾವು ಹೂವದು ಯಾಕಂದ್ರೆ ಒಂದು ಏನಾರ ಇಪ್ಪತ್ತು ವರ್ಷ ಮಾಡಲಿರಿ ಸರ್.
ಹ್ಞೂ ಹ್ಞೂ ಇದು ಎಷ್ಟು ಅದ ರೀ ಹೊಲ?
ಹಾಂ, ಇದು ಪೌಣೆ ಎಕರೆ ಅದ ಸರ್.
ಪೋಣ್ ಎಕರ್ದ. ಈ ಪೋಣ್ ಎಕರ್ದಾಗ ಈ ಹೂವುಗಳು ಎಷ್ಟು ಸಸ್ಯಗಳು ಕುಂತಾವ ಸರ್ ಇದ್ರಾಗ?
ಹಾಂ, ಈಗ ದಸರಿ ಹಬ್ಬದಾಗ ಚೌದಾ ಕ್ವಿಂಟಲ್ ಮಾಲ್ ತೆಗ್ದಿದ್ದೆವು.
ಹಾಂ, ಎಷ್ಟು ಗಿಡಗಳು ಹಚ್ಚಿರಿ ಇದ್ರಾಗ?
ಇದು ಛೇ ಹಜಾರ್ ಕೂಡ ಛೇ ಛೇ ಹಜಾರ್ ಗಿಡಗಳು.
ಛೇ ಹಜಾರ್ ಗಿಡಗಳು. ಒಂದು ಗಿಡಕ್ಕೆ ಎಷ್ಟು ಬಿದ್ದದ್ರಿ?
ಒಂದು ಗಿಡಕ್ಕೆ ಚಾರ್ ಹಜಾರ್ ಚಾರ್ ರೂಪಾಯಿ ಬೀಳ್ತಾವೆ.
ಒಂದು ಗಿಡಕ್ಕೆ ನಾಲ್ಕು ರೂಪಾಯಿ.
ಹಾಂ, ನಾಲ್ಕು ರೂಪಾಯಿ.
ಈ ಹಚ್ಚ ಹೊತ್ತಿಗೆ ಹೊಲಕ್ಕೆ ಯಾವ ಥರ ಮಾಡೀರಿ?
ಇದು ಯಾಕಂದ್ರೆ ತಿರ್ರಿ ಹೊಡ್ಕಸಿ ಡೊಬ್ಬ ಮಾಡ್ಬೇಕಂತ ಸರ್.
ಹ್ಞೂ ಹ್ಞೂ ಹ್ಞೂ
ಹಾಂ, ಆ ಡೊಬಿ ಮೇಲೆ ನಳಿ ಹಾಕ್ಬೇಕು.
ಹ್ಞೂ ಹ್ಞೂ
ಅದು ನಳಿ ಹಾಕಸಿ ನಳಿ ಗುಂಟ ಅದು ಚಾಳಿನ ಬಿತ್ತಬೇಕು ಗೊಬ್ಬರ.
ಹ್ಞೂ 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 ಹ್ಞೂ
D A P, M O P ಅದು ಕಲಸ್ಕಸಿ ಒಂದು ಸಾಲಕ್ಕೆ ಎರಡು ಕಿಲೋ ಹಾಕ್ಬೇಕು ಗೊಬ್ಬರ ಒಂದು ಸಾಲಕ್ಕೆ.
ಹ್ಞೂ ಹ್ಞೂ ಹ್ಞೂ
ಅದು ಹಾಕಸಿ ಮತ್ತು ನೀರು ಬಿಡ್ಬೇಕು.
ಹ್ಞೂ
ನೀರು ಬಿಟ್ಟಿದ ಮೇಲೆ ಗಿಡಗಳು ಹಚ್ಬೇಕು ಅದ್ರ ಮೇಲೆ.
ಹ್ಞೂ ಹ್ಞೂ
ಅದು ಹಚ್ಚಿದ ಮೇಲೆ ಥೋಡೆ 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 ನೀರು ಕೊಡ್ತೇವೆ. ಥೋಡೆ ಒನ್ನಿಸ್ ಒನ್ನಿಸ್ ಗೊಬ್ಬರ ಬಿಡಬೇಕು. ಅದು ಹೆಂಗೆ ಹಂಗೆ ಬಡ ಮುಂದೆ ಮುಂದೆ ದೊಡ್ಡ ದೊಡ್ಡ ಆಗ್ಲತ್ತಾರ ಗಿಡಗಳು. ಪೊಟ್ಯಾಸಿಯಂ ಹಾಕ್ಬೇಕು ಸರ್.
ಹ್ಞೂ
ಅದು ಒನ್ನಿಸ್ ಒನ್ನಿಸ್ ಗೊಬ್ಬರ, ಬಾರ ಎಕ್ಸಟು, ಜೀರೋ ಬಾವನ್ ಚೌತೀಸು, ಅದು ಎಲ್ಲ ಮೇಂಟೆನೆನ್ಸ್ ಮಾಡ್ಬೇಕಾಗ್ತದೆ.
ಹ್ಞೂ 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 ಹ್ಞೂ
ರೋಗ ನೋಡ್ಕಸಿ ಹೊಡಿಬೇಕಾಗ್ತದೆ ಸರ್.
ಹೌದು.
ಹಾಂ,
ಇದ್ರಾಗ ಎಷ್ಟು ಕುಂತಾವ ಸರ್ ಗಿಡಗಳು?
ಛೇ ಹಜಾರ್ ಕೊಡ್ತಾವೆ ಸರ್.
ಛೇ ಹಜಾರ್.
ಹ್ಞೂ, ನಾಲ್ಕು ರೂಪಾಯಿ ಒಂದು ರೂಪಾಯಿ.
ಎಷ್ಟು ಕೊಂದು ಬಿದ್ದಾವ ಸರ್ ಇವು ಗಿಡಗಳು ನಿಮ್ಗೆ? ನಾಲ್ಕು ರೂಪಾಯಿ ಬಂತು.
ಹಾಂ,
ಇದು ಎಷ್ಟು ತಿಂಗಳಾಯ್ತು ರೀ ಇಲ್ಲಿ ಇವಾಗ ಹಚ್ಚಿ ಇಲ್ಲಿವರೆಗೆ?
ಇವು ಅಡಿಸ್ ತಿಂಗಳು ಆಯ್ತು ನೋಡ್ರಿ.
ಅಡಿಸ್ ತಿಂಗಳು ತೋ ಪಂಚಮಿ ಹಬ್ಬದಾಗ ಹಚ್ಚಿರಿ.
ಹಾಂ, ಪಂಚಮಿ ಹಬ್ಬ ಹಚ್ಚ ಹಚ್ಚಿದ್ದು ನೋಡ್ರಿ. ಹಾಂ, ಅಡಿಸ್ ತಿಂಗಳು ಆಯ್ತು.
ಅಡಿಸ್ ತಿಂಗ್ಳದಾಗ ಆಟೋಮೆಟಿಕ್ ಹೂವು ಬಂದೇ ಬಿಡ್ತದೆ.
ಹಾಂ, ಎರಡು ತಿಂಗಳದಾಗೆ ಮೊಗ್ಗಿ ತರ್ತವೆ. ಹ್ಞೂ, ಒಂದು ಪಂದ್ರ ದಿನದಾಗ ಪೂರಾ ಖುಲ್ಲಾನೇ ಆಯ್ತಾವೆ.
ಹಾಂ, ಎರಡು ತಿಂಗ್ಳದಾಗ ಫುಲ್ ಆಯಿತು.
ಹ್ಞೂ, ಇದು ಈಗ ದೀಪಾವಳಿ ಬಂದ್ರೆ ಮೂರು ತಿಂಗಳು ಆಯ್ತು ನೋಡ್ರಿ.
ಇದಕ್ಕೆ ಮೂರು ತಿಂಗಳು ಆಯ್ತದ.
ಹ್ಞೂ,
ಇದಕ್ಕೆ ಯಾವ್ದು ಅಂತಾರೆ ಹೂವದಾಗ?
ಅಷ್ಟಿಗಂದ ಪ್ಲಸ್
ಅಷ್ಟೊಂದು ಪ್ಲಸ್. ಇದು ಎಲ್ಲಿ ತಂದಿರಿ ಸಸ್ಯಗಳೆಲ್ಲ?
ಇಲ್ಲ, ಇದು ನಾರಾಯಣ ಖೇಡ್ ತಂದಿದ್ದೀರಿ ಸರ್.
ನಾರಾಯಣಖೇಡ.
ಹಾಂ,
ಯಾಕೆ ಇಲ್ಲಿ ಎಲ್ಲಿ ಸಮೀಪ ಸಿಗಲ್ಲ?
ಅದ ಪರಿಚಯ ನಮ್ಗೆ ಚಲೋ ಅದ ಆ ಕಡೆ.
ಅಚ್ಚ ಅಚ್ಚ.
ಇಲ್ಲಿ ಭೀ ಹರ, ಇಲ್ಲಿ ಮೇಳ್ಕೊಂದ್ಯಾಗ ಕೊಡ್ತಾರೆ, ಇಲ್ಲಿ ಕುಂಟಿ ಶಿರಸಿ ಕೊಡ್ತಾರೆ, ಮತ್ತು ಇಲ್ಲಿ ನಾರಾಯಣ ತಂದೀವಿ ನಾವು ಸರ್.
ಹ್ಞೂ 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 ಹ್ಞೂ
ಅಲ್ಲಿ ಯಾಕಂದ್ರೆ ನಮ್ಮದು ಪರಿಚಯ ಅದ ಅದು.
ಪರಿಚಯ ಅದ,
ಯಾಕಂದ್ರೆ ಇದು ಗ್ಯಾರಂಟಿ ಕೊಡ್ತಾರೆ ಇವ್ರು. ಹಾಂ, ಇವ್ರು ಗ್ಯಾರಂಟಿ ಅಂದ್ರೆ ಭೀ ಮಿಕ್ಸ್ ಕೊಡ್ತಾರೆ.
ಗ್ಯಾರಂಟಿ ಕೊಡ್ತಾರೆ. ಹ್ಞೂ ಹ್ಞೂ
ಇವು ಒಂದು ಒಂದು ಗಿಡ ಸಣ್ಣದು ಇರ್ತದೆ, ಒಂದು ಗಿಡ ದೊಡ್ಡ ಇರ್ತದೆ.
ಹ್ಞೂ ಹ್ಞೂ
ಸಣ್ಣ ಇದ್ದಾಗ ಇಲ್ಲ, ಈಗ ಒಂದು ಲೆವೆಲ್ ಅದ ಪ್ಲಾಟ್ ಇದು. ಅದು ಅಡಿ ಅಡಿ ಸಾಡೆ ತೀನ್ ರೂಪಾಯಿ ಅಲ್ಲಿ ಕೊಡ್ತಾರೆ ಮೇಳ್ಕೊಂಡಾಗ.
ಹ್ಞೂ
ಇಲ್ಲಿ ನಾಲ್ಕು ರೂಪಾಯಿ ಪನ್ನಾಸ್ ರೂಪಾಯಿ ಪನ್ನಾಸ್ ಪೈಸೆ ಹೋದ್ರೆ ಯಾಕೆ ಹೋಗಲ್ಲ.
ಹ್ಞೂ ಹ್ಞೂ ಈಗ ನೀವು ಆರು ಸಾವಿರ ಗಿಡಗಳು ತಂದಿರಿ, ಆರು ಸಾವಿರಕ್ಕೆ ಆರು ಸಾವಿರ ಎಲ್ಲ ಗಿಡಗಳು ಸಕ್ಸಸ್ ಆಗ್ಯಾವ, ಅದ್ರಾಗ ಏನಾರ ಫೇಲ್ ಆಗ್ಯಾವ?
ಗಿಡಗಳು ಚಲೋ ಇರ್ಬೇಕು. ಪೂಲ ಎಲ್ಲ ನಂಬರ್ ಏಕವ ಎಲ್ಲ, ಒಂದು ಭೀ ಗಿಡ ಸಾಯ್ದಿಲ್ಲ.
ಎಲ್ಲ ನಂಬರ್ ಏಕವ. ಹ್ಞೂ ಹಚ್ಚೋ ಹೊತ್ತಿಗೆ ನಿಮ್ಗೆ ಎಕ್ಸ್ಪೆಂಡಿಚರ್ ಎಷ್ಟು ಬಂತು ರೀ?
ಏನು ಸರ್?
ಹಚ್ಚೋ ಹೊತ್ತಿಗೆ ಗಿಡಗಳು ತಂದು ಹಚ್ಚಿ ಈ ಹೂವು ಬರಬೇಕಾದ್ರೆ ನಿಮ್ಗೆ ಎಷ್ಟು ದುಡ್ಡು ಇನ್ವೆಸ್ಟ್ಮೆಂಟ್ ಮಾಡಿರಿ ಹೇಳ್ತಾನ?
ಹಾಂ, ಏನಾರ ಚಾಳೀಸ್ ಸಾವಿರ ರೂಪಾಯಿ ಖರ್ಚು ಬರ್ತದೆ ನೋಡ್ರಿ.
ಚಾಳೀಸ್ ಹಜಾರ್.
ಹ್ಞೂ,
ಎಷ್ಟು ಎಕರ್ದಾಗ ರೀ?
ಒಂದು ಎಕರ್ದಾಗ.
ಒಂದು ಎಕರೆ. ಇದು ಪೂರಾ ಕಂಪ್ಲೀಟ್ ಒಂದು ಎಕರೆ.
ಹಾಂ ಹಾಂ
ಒಂದು ಎಕರ್ದಾಗ ಛೇ ಹಜಾರ್ ಗಿಡಗಳು ಕೂಡ್ತಾವ.
ಕೂಡ್ತಾವೆ.
ಕಂಪ್ಲೀಟ್ ಸೆಟ್ ಮಾಡಿ ಸ್ಟಾರ್ಟ್ ಹೂವು ಬರಸ್ತನ ಆದ್ರೆ ಒಂದು ನಲ್ವತ್ತು ಸಾವಿರ ಆಯ್ತದ.
ಹಾಂ, ಚಾಳೀಸ್ ಸಾವಿರ ಕಂಪಲ್ಸರಿ ಒಳಗೆ ಬರ್ತದೆ ಕಡೆ, ಹೆಚ್ಚಿಗೆ ಬರಲ್ಲ.
ಹ್ಞೂ
ಇನ್ನು ರೋಗ ನೋಡ್ಕಸಿ ಇನ್ನು ಹತ್ತು ಸಾವಿರ ಈ ಕಡೆ ಆ ಕಡೆ ಹಂಗೆ ಬರ್ತದೆ.
ಅಂದ್ರೆ ಒಂದು ನಲ್ವತ್ತು ಸಾವಿರ ಆಯ್ತು ಕಂಪಲ್ಸರಿ ಬರ್ತದೆ.
ಹಾಂ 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 ಸರ್. ಹಾಂ
ಇದಕ್ಕೆ ಹಚ್ಚಿದ ಮೇಲೆ ಏನೇನು ಏನು ಮದ್ದು ಅದು ಹೊಡೆದಿರಿ ಇದಕ್ಕೆ?
ಹಾಂ ಮದ್ದು ಹೊಡೆದೆ ಸರ್, ಸ್ಪ್ರೇ.
ಸ್ಪ್ರೇ ಅದು ಆ ಥರ?
ಹಾಂ,
ಹ್ಞೂ ಎಷ್ಟು ಸಲ ಹೊಡೆದಿರಿ?
ನಾಲ್ಕು ಸಲ ಹೊಡೆದೆ ಸರ್, ನಾಲ್ಕು ಸಲ.
ನಾಲ್ಕು ಸಲ.
ಹಾಂ ಹ್ಞೂ
ಹ್ಞೂ ಹ್ಞೂ ಇವಾಗ ಒಂದು ಎಕರ್ದಾಗ ನಿಮಗೆ ಇವೆಲ್ಲ ಕಂಪ್ಲೀಟ್ ಮಾರ್ಲಕ್ಕೆ ಹೋದ್ರೆ ನೀವು ಯಾವ ಥರ ಮಾರ್ತೀರಿ? ಏನು ಮಾರ್ಕೆಟಿಗೆ ಹಾಕ್ತೀರಿ, ಯಾರೇ ಬಂದು ಅವರೇ ತೊಗೊಂಡು ಹೋಗ್ತಾರ ಹೆಂಗೆ?
ಇದು ಏನು ಸರ್, ಅದು ಬೆಳೆ ಮೇಲೆ ಅದ ಅದು ನಿಮಗೆ, ಯಾಕಂದ್ರೆ ವ್ಯಾಪಾರಿಗಳಿಗೆ ಬರ್ತಾವೆ ಅವು.
ಹ್ಞೂ
ನಮಗೆ ಅವನ್ನ ಕಲ್ ಕಲ್ತ ಅಂದ್ರೆ ಅವ್ರು ಭೀ ಕೊಡ್ತೇವೆ, ನಮಗೆ ಕಲಿಯಲ್ಲ ಹೋದ್ರೆ ಮಾರ್ಕೆಟ್ ಭೀ ಹೋಗ್ತೀವಿ.
ಹ್ಞೂ ಹ್ಞೂ ಅಚ್ಚಾ, ನೀವೇ ಒಯ್ದು ರಿಟೇಲ್ ಮಾರ್ತೀರಿ.
ಹಾಂ, ಮಾರ್ಕೆಟ್ದಾಗ ಹೋಗಿ ಮಾರ್ತೀವಿ ಸರ್.
ಹಾಂ ಹಾಂ ಇಲ್ಲಿವರೆಗೆ ಯಾರು ಇದಕ್ಕೆ ಬಂದು ಕೇಳ್ಯಾರ?
ಹ್ಞೂ ಹಾಂ, ಕೇಳ್ಯಾರ.
ಅಂದ್ರೆ ಯಾವ ರೇಟು ಕುಂಟಲ್ ತೊಗೋತಾರೆ, ಯಾವ ಥರ ತಗೋ ಕಂಪ್ಲೀಟ್
ಚ ಚಾರ್ ಹಜಾರ್ ರೂಪಾಯಿ ಕುಂಟಲ್ ತೊಗೋತ ಅಂದ.
ಚಾರ್ ಇವು ಎಷ್ಟು ಆಯ್ತಾವ್ರಿ? ಎಷ್ಟು ಕುಂಟಲ್ ಐತಾವ ಕಂಪ್ಲೀಟ್?
ಇವು ಏನಾರ ಇಪ್ಪತ್ತು ಕ್ವಿಂಟಲ್ ಮ್ಯಾಲೆ ಆಯ್ತವ್ರಿ.
ಇಪ್ಪತ್ತು ಕುಂಟಲ್.
ಹಾಂ,
ಹ್ಞೂ ಹ್ಞೂ
ಇಪ್ಪತ್ತು ಕ್ವಿಂಟಲ್ ಮ್ಯಾಲೆ ನಮ್ಮ ಅಂಜದ ಇಪ್ಪತ್ತು ಕ್ವಿಂಟಲ್ ಮ್ಯಾಲೆ ತೀಸ್ ಕ್ವಿಂಟಲ್ ತನಕ ಬರ್ತಾವೆ ನಮ್ಮ ಲೆಕ್ಕ ವರ್ಷಿಗೆ.
ಹ್ಞೂ ಈಗ ಇದೊಂದು ಬಾರ್ ಕಟ್ ಮಾಡಿದಿರಿ ಅಂದ್ರೆ ಮುಗೀತಾ ಮತ್ತೇನು?
ಹಿನ ಹಿನ ಬರ್ತದೆ ವಾರ್ಷಿಕ.
ಮತ್ತೆ ಬಾರ್ಸಿ.
ದಸರಿ ಮೂರು ಕಿವಿ ಬರ್ತದೆ ಸರ್.
ಹ್ಞೂ ಹ್ಞೂ
ನಮ್ಮ ದಸರಿ, ಇವು ದೀಪಾವಳಿ, ದೀಪಾವಳಿ ಆಗಿದ ಮೇಲೆ ಬಾರ ದಿನ ಬಾರ್ಸಿದ್ರ.
ಹ್ಞೂ ಹ್ಞೂ ಅಚ್ಚ ಅಚ್ಚ, ಬಾರ ದಿನ ಬಾರ್ಸಿ ಮೂರು ಸಲ ತೆಗಿತೀರಿ, ಅಲ್ಲಿ ಕಂಪ್ಲೀಟ್ ಕ್ಲೋಸ್ ಆಗತ್ತೆ.
ಹಾಂ, ಮೂರು ತೆಗಿ ತೆಗಿತೀವಿ ಬೆಳೆ ತೆಗಿ. ಹಾಂ ಹಾಂ, ಆಗಲ್ಲ ಮೀನ ಮತ್ತು ಬರ್ತದೆ ಭೀ ಗೊಬ್ಬರ ಬಿಡ್ಬೇಕು ಹತ್ತದ ಮುಂದೆ, ಯಾಕಂದ್ರೆ ಹಬ್ಬ ಇರಲ್ಲು ಸುಮ್ಮನೆ ಯಾತಕ್ಕೆ ಅಂದ್ಕಸಿ ಮತ್ತು ಹಿನ ಹೊಡ್ ಮಾರ್ಕೆಂಡಿಲ್ಲ.
ಹ್ಞೂ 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 ಮಾರ್ಕೆಟಿಂಗ್ ಇಲ್ಲ ಅಂಥೇಳಿ ತೆಗೆದು ಹಾಕ್ತೀರಿ.
ಹಾಂ, ಸುಮ್ಮನೆ ಬರ್ತಾವೆ ಚಿಲ್ಲರೆ ಗಿಳಾಕು, ಅದು ಏನು ಮತ್ಲಬಿಲ್ಲ.
ಹ್ಞೂ ಹ್ಞೂ ನೀವು ಇದು ಇಷ್ಟೆಲ್ಲ ತೆಗೆದು ಮಾರಿದ ಮೇಲೆ ನಿಮಗೆ ಪ್ರಾಫಿಟ್ ಎಷ್ಟು ಬರ್ಬೋದು ಅನ್ಕೊಳತ್ರಿ?
ಒಂದು ದೀಡ್ ಲಾಕ್ ದೋನ್ ಲಾಕ್ ಬರ್ತದೆ ಸರ್.
ಒಂದು ಲಾಕ್ ಎಲ್ಲ ಹೋಗಿ ಒಂದು ಎರಡು ಲಕ್ಷ ಉಳಿಬೋದು.
ಹಾಂ ಹಾಂ, ದೀಡ್ ಲಾಕ್ ಸಿಗ್ತದೆ. ಎರಡು ಲಾಕ್ ಅಂದ್ರೆ ಭೀ ಪನ್ನಾಸ್ ಹಜಾರ್ ಹೋಯ್ತಂದ್ರೆ ಭೀ ದೀಡ್ ದೋನ್ ಲಾಕ್ ರೂಪಾಯಿ ಖರ್ಚು ಬರ್ತದೆ, ನಮಗೆ ಫಾಯ್ದಾ ಬರ್ತದೆ ಸರ್.
ದೇಡ್ ಲಾಖ. ಹ್ಞೂ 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 ಹ್ಞೂ
ಹ್ಞೂ ಹಂಗಾರೆ ನಮ್ಮ ಲೆಕ್ಕ ಇದು ಹೆಚ್ಚಿಗೆ ಬರ್ತದೆ ಕಟ್ಗೆ ಡಿಫಾಲ್ಟ್ರಿ ಅದ ಮಾರ್ಕೆಟ್ ಹೆಂಗಾಗದ.
ಅಚ್ಚ ಅಚ್ಚ, ಮಾರ್ಕೆಟ್ದಾಗ ರೇಟ್ ಆಗಾರ ಸರಿಯಾಗಿತ್ತು ಅಂತಂದ್ರೆ.
ಹಾಂ ಹಾಂ, ಚಾರ್ ಹಜಾರ್ ಭೀ ಮಾರ್ತದೆ, ಪಾಂಚ್ ಹಜಾರ್ ಭೀ ಮಾರ್ತದೆ, ಎರಡು ಹಜಾರ್ ಭೀ ಮಾರ್ತದೆ, ಒಂದು ಹತ್ತು ಸಾವಿರ ಭೀ ಮಾರ್ತದೆ.
ಹಾಂ ಹಾಂ
ಅದು ಮಾರ್ಕೆಟಿಂದ ಇಪ್ಪಲ ಸರ್.
ಹಾಂ ಹಾಂ ಇವು ಕಂಪಲ್ಸರಿ ಒಂದು ವರ್ಷಕ್ಕೆ ಹಾಕೇ ಹಾಕ್ತೀರಿ.
ಹಾಂ ಹಾಂ ಹಾಂ, ಇಪ್ಪತ್ತು ಸಾವಿರ ವರ್ಷ ಆಯ್ತು ನಾವು ಹಾಕಿದ್ದೆ ಸರ್.
ಹಾಂ ಹಾಂ ಹೋದ ಹೋದ ವರ್ಷ ಎಷ್ಟರದ್ದು ಮಾರೀರಿ?
ಹಾಂ, ಇನ್ನು ಹೋದ ವರ್ಷ ಭೀ ದೀಡ್ ಲಾಕ್ ರೂಪಾಯಿ ಮಾಡಿದ್ದೆ ಸರ್.
ದೇಡ್ ಲಾಖ.
ಹ್ಞೂ ಈಗ ಮನುಷ್ಯ ಹಚ್ಕಸಿ ಈಗ ಮುನ್ನು ಎಳಿಬೇಕು ಹತ್ತದ, ಗಿಡಗಳು ಹೊಳ್ಬ್ಯಾಡ ಎಟ್ ಭೀ ನೀರು ಹತ್ಬ್ಯಾಡ, ನೀರು ಎಲ್ಲಿ ಬಿದ್ದಾನೆ ಹೊಳ ಕಸಿ ಕೆಳಗೆ ಹೋಗ್ಬೇಕು ನೀರು
ಹ್ಞೂ ಅಚ್ಚಾ. ಹ್ಞೂ ಹ್ಞೂ ಅಚ್ಚ ಅಚ್ಚ, ನೀರು ಒಳಗೆ ನಿಂತು ಅಂದ್ರೆ ಗಿಡಗಳೆಲ್ಲ ಇದಾಯ್ತು ಸಾಯ್ತಾವ ಅಂತೇಳಿ.
ಸಾಯ್ತಾವೆ. ಒಂದು ಹನಿ ನೀರು ನಿಂದ್ರ ಇಲ್ಲಿ ನೋಡಿ.
ಹ್ಞೂ ಹ್ಞೂ
ಹ್ಞೂ ಮೇಂಟೆನೆನ್ಸ್ ಅದ ಸರ್, ಮೇಂಟೆನೆನ್ಸ್ ಮಾಡ್ಬೇಕಾದ್ರೆ ಸೆದಿ ಕಳ್ಬೇಕಲ್ಲ.
ಹ್ಞೂ ಹ್ಞೂ
ನಮ್ಮ ಊರಾಗ ಎಲ್ಲಾರ ತೋಲು ಪ್ಲಾಟುಗಳು ಹೋಗ್ಯಾವ.
ಹ್ಞೂ ಬಟ್ ಎಲ್ಲರದ್ದು ಹೂವುಗಳು ನೋಡಿದೆ ನಾವು, ಸಣ್ಣ ಸೈಜ್ ಅವ, ನಿಮ್ಮದು ದೊಡ್ಡ ಸೈಜ್ ಅವ, ಕಾರಣ ಏನು?
ಹಾಂ ಹಾಂ, ಅದು ಗೊಬ್ಬರ ಭೀ ಹಾಕ್ಬೇಕು ಸರ್ ಸರ್.
ಹಾಂ ಹಾಂ ತಿಪ್ಪಿ ಗೊಬ್ಬರ.
ಹ್ಞೂ ಯಾಕಂದ್ರೆ ಸರ ಈ ಜಮಾನದಾಗ ಹೊಲ ಗಂಡು ಇಲ್ಲ, ಮನುಷ್ಯನೇ ಗಂಡು.
ಹ್ಞೂ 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 ಹ್ಞೂ
ನೀ ರಾತ್ರಿ ಬಾರ ಬಂದ ಮೇಲೆ ಎದ್ದು ಕಸಿ ದಂಧೆ ಮಾಡ್ರಿ ಹೊಲ ಬೇಡ ಅಂಬಲ್.
ಬೇಡಂಬಲ್ಲ.
ಹಾಂ, ಹಿಂಗದ ಸರ್.
ಹ್ಞೂ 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 ಹ್ಞೂ.
ಏಟ್ ಮಾಡ್ತಾರೆ ಭೀ ಅಟ್ ಕೊಡ್ತಾವೆ.
ಬಾರಾಗ ಕೂಲಿ ಏನು ಸೆತ್ತಿಗೆ ಮೂಲಿಗೆ ಅಂತಂದ್ರೆ ಭೀ ನಿಮ್ಗೆ ವರ್ಷ ಮಾಡಿದ್ರೆ ಭೀ ಮೂಲಿದಾಗ ಕೊಡ್ತಾನೆ ನಮಗೆ.
ಹ್ಞೂ ಹ್ಞೂ
ಹೋದ್ರೆ ಸಹ ಇದರದಾಗೆ ಪೌಣೆ ಎಕರ್ದಾಗೆ ಏಕ್ ಸೆ ಸತ್ತರ್ ಕ್ವಿಂಟಲ್ ಅಲ್ಲ ತೆಗಿತೀವಿ ನಾವು.
ಹ್ಞೂ ಹ್ಞೂ
ಅಟ್ರ ಲಾಕದ ಅಲ್ಲಿ ಮಾಡ ಅಲ್ಲ ಮಾಡಿದ್ವಿ ಅಟ್ರ ಲಾಕ್.
ಅಟ್ರಲ್ಲಾಗದು.
ಈ ಕರೋನ ಇದು ಎಲ್ಲಿ ಮಾಡಿ ಅಲ್ಲಿ ಮಾಡಿ ಆದ್ರೆ ನೀವು ನೋಡಿರಲ್ಲ ಅಲ್ಲ ಇದ್ದು ಇದ್ರದಾಗ ಒಂದು ಸಾಲಕ್ಕೆ ದಸ್ ಕ್ವಿಂಟಲ್ ಅಲ್ಲ ತೆಗ್ದೀವಿ ಒಂದು ಸಾಲಕ್ಕೆ.
ಹ್ಞೂ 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 ಒಂದು ಸಾಲಕ್ಕೆ. ಹ್ಞೂ ಹ್ಞೂ ಎಷ್ಟು ಎಕರೆ ಅದ ರೀ ನಿಮ್ಮದು ಹೊಲ?
ಅಲ್ಲಿ ಇಲ್ಲಿ ದೋನ್ ಎಕರೆ ಬೀಸ್ ಗುಂಟೆ ಅದ ಸರ.
ಹ್ಞೂ
ಮತ್ತು ಆಚೆಗೆ ಒಂದು ಎಂಟು ಎಂಟು ಎಕರೆ ಅದ ಕಂಪನಿ ಮಾಡ್ಕೊತೀವಿ.
ಎಂಟು ಎಕರೆ.
ಹಾಂ, ಅಲ್ಲಿ ಏನು ಸೋಯಾ ತೊಗರಿ ಅದ, ಇನ್ನು ಥೋಡೆ ಗಟ್ಟಿ ಅದ.
ಅಲ್ಲೇನು ಹಾಕಿರಿ? ಹ್ಞೂ ಹ್ಞೂ
ಮತ್ತೇನಿಲ್ಲ ಸೋಯಾ ಸೋಯಾ ಇವಾಗ ಸರ ಏನು ಭೀ ಎಲ್ಲ ಹೋಗಿಲ್ಲ ಸೋಯಾ ಸೋಯಾ ಹ್ಞೂ ಸೋಯಾ ಏನು ಭೀ ಇಲ್ಲ, ಒಂದು ಎಕರೆಗೆ ಒಂದು ಚೀಲ ಬೋರ ಸರ್.
ಹ್ಞೂ ಹ್ಞೂ ಹ್ಞೂ
ಹ್ಞೂ
ಇದಕ್ಕೇನು ಬೋರ್ ಅದ ರೀ ಮತ್ತೆ?
ಹಾಂ, ಬೋರ್ ಅದ ಸರ್, ಅಲ್ಲಿ ಬಾವಿ ಅದ.
ಹ್ಞೂ ಹ್ಞೂ ಅದನ್ನು ನಿಮ್ಮದೇ ಅದ ಹೂವು ಇದ್ದಿದ್ದು?
ಹ್ಞೂ ಹ್ಞೂ ಹಾಂ ಹಾಂ, ಅದೇ ನಮ್ಮದು ಅದು ಇಲ್ಲ ಬೇರೆ ಅದ.
ಅದು ಭೀ ಹಾಂ ಹಾಂ ಅವೆಲ್ಲ ಸಣ್ಣವ, ನಿಮ್ಮ ದೊಡ್ಡವ?
ಹ್ಞೂ ಮಾಡಿಸ್ಬೇಕು ಸರ್ ನಾ ಸರ.
ನೋಡ್ದೇವು ನಾವು ಹೂವುಗಳು ಭಾಳ. ಹ್ಞೂ ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಪೊಟಾಸ್ ಹಾಕ್ತೇವೆ, ಗೊಬ್ಬರ ಹಾಕ್ತೇವೆ. ಯಾಕಂದ್ರೆ ಗೊಬ್ಬರ ಏಟ್ ಮನುಷ್ಯಾಗ ಹಸು ಅಂದ್ರೆ ಉಂಡ್ರೆ ಒಂದು ರೊಟ್ಟಿ ಅಂದ್ರೆ ಸಮಾಧಾನ ಇರ್ತದೆ, ಹಂಗೆ ಅದ ಲೆಕ್ಕ.
ಹೌದು ಹೌದು ಹೌದು. ಹ್ಞೂ ಹ್ಞೂ ಹೆಚ್ಚಾಗಿ ತಿಪ್ಪಿ ಗೊಬ್ಬರ ಹಾಕಬೇಕು.
ತಿಪ್ಪಿ ಗೊಬ್ಬರ ಜನ ದನಗಳು ಇಲ್ಲ ಊರಾಗ, ಏನ್ ಭೀ ಇಲ್ಲಿ ಸಿಗಲ್ಲು.
ಸಿಗಲ್ಲ.
ಹಾಂ, ಮನುಷ್ಯಗಳು ಎಲ್ಲ ಸಿ ಗೊಬ್ಬರ ಎಲ್ಲಿ ಸಿಗ್ತದೆ, ದನಗಳು ಇರಲ್ಲ ಯಾರು ಭೀ ಇಲ್ಲಿ.
ಹ್ಞೂ ಹ್ಞೂ
ನಾವು ಫ್ಯಾಕ್ಟ್ರಿ ಮಾಡಿತ್ತಂತ ಹಾಕ್ತೇವೆ.
ಹ್ಞೂ ಹ್ಞೂ
ಯಾಕಂದ್ರೆ ಭೀ ಇಲ್ಲ ಇದು, ಯಾಕಂದ್ರೆ ಮೂರು ತಿಂಗ್ಳದೇ ಅದ ಇದು ಇಲ್ಲ ಬೆಳೆ.
ಅಚ್ಚಾ, ಕಂಪ್ಲೀಟ್ ಮೂರು ತಿಂಗಳೇ ಬಸ್, ಅದ್ರ ಬಾದ್ ಮತ್ತೇನು ಮಾಡೋದಿಲ್ಲ, ಮತ್ತು ಮುಂದಿನ ವರ್ಷ.
ಹಾಂ ಹಾಂ, ಏನು ಭೀ ಹ್ಞೂ ಅಟೆ ಮುಂದಿನ ವರ್ಷ ಮತ್ತು ಭೀ ಹೊಡೆದು ಕಸಿ ಇನ್ನು ಟರ್ಬೂಸ್ ಹಚ್ತೇವೆ, ಕರ್ಬೂಜ ಹಚ್ತೇವೆ.
ಹ್ಞೂ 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 ಹ್ಞೂ
ಇನ್ನು ಇದು ಬಾರಸ್ ಆಗಿದ ಮೇಲೆ ತೆಕ್ಕಸಿ ಟರ್ಬೂಸ್ ಹಚ್ತೇವೆ.
ಅಚ್ಚ ಅಚ್ಚ.
ಹೋದ ವರ್ಷ ಟರ್ಬೂಸ್ ಭೀ ಹಚ್ಚಿದ್ದೇವೆ ಸರ್.
ಹ್ಞೂ
ತೀಸ್ ಟನ್ ಮಾಲ್ ತೆಗ್ದಿದ್ದೆವು.
ಹ್ಞೂ ಹ್ಞೂ
ಏಸು ತೀಸ್ ಟನ್ ಟರ್ಬೂಸ್.
ಮೂವತ್ತು ಟನ್. ಹ್ಞೂ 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 ಒಂದು ಎಕರ್ದಾಗ?
ಹಾಂ, ಇದರ್ದಾಗ ಇಂಥ ಒಂದು ಪೌಣೆ ಎಕರ್ದಾಗೆ.
ಪೌಣೆ ಎಕರ್ದಾಗ.
ಹ್ಞೂ ಒಂದು ಟರ್ಬೂಸ್ ಕಾಟ ಮಾಡಿದ್ರೆ ಭೀ ನೌ ಕಿಲೋ ದಸ್ ಕಿಲೋ ಬ ಗ್ಯಾರ ಥರ ಲಾಸ್ಟ್ ಆಯ್ತು ಟರ್ಬೂಸ್.
ಹ್ಞೂ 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 ಎಲ್ಲಿ ಯಾವ ಮಾರ್ಕೆಟ್ ಸಪ್ಲೈ ಮಾಡೀರಿ?
ಇಲ್ಲಿ ಸರ್ ನಾವು ಇಲ್ಲಿಂದ ಜಹೀರಾಬಾದ್ ವ್ಯಾಪಾರಿಗಳು ಬರ್ತಾವೆ, ಇಲ್ಲಿ ಜಾಗಿ ಮೇಲೆ ದುಡ್ಡು ಕೊಟ್ಟುಕಿಸಿ ಅವು ಹೋಗ್ತೇವೆ ತಾನೇ.
ಹ್ಞೂ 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 ಹ್ಞೂ
ನಮ್ಮ ಹೋಗೋದಿಲ್ಲ ಮಾರೋದಿಲ್ಲ ಏನು ಬಿಲ್ಲ. ಅವು ತಂದು ಕಸಿ ಏನು ರೇಟ್ ನಡ್ದ ಎಂಟು ರೂಪಾಯಿ ಹತ್ತು ರೂಪಾಯಿ ಕುಂಟಲ್ ಮಾಡ್ಕಸಿ ಇಲ್ಲಿ ಕೊಡ್ತೀವಿ ಸರ್.
ಅಚ್ಚ ಅಚ್ಚ. ಹ್ಞೂ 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 ಹ್ಞೂ
ಹ್ಞೂ ಸರ್.
ಆಯ್ತು ಆಯ್ತು ಸರ್. ನೆಕ್ಸ್ಟ್ ವ್ಯವಸಾಯ ಮಾಡೋ ರೈತರಿಗೆ ಏನು ಹೇಳ್ತೀರಿ ನೀವು ಹೇಳಬೇಕಾಗಿತ್ತು?
ಹಾಂ ಸರ್,
ರೈತರಿಗೆ ನೀವು ಏನು ಹೇಳ್ಬೇಕಂತೇಳಿ ಇಷ್ಟಪಡ್ತೀರಿ ಅಂದೆ, ಯಾವ ಥರ ಮಾಡಿದ್ರೆ ಸರಿಯಾಗಿರ್ತದೆ?
ಅದೇ ಯಾವ ಥರ ಆಗಂದ್ರೆ ಯಾವ ನಾವು ಏನು ಹಾಕ್ತೇವೆ ಅದೇ ಹೇಳ್ಬೇಕಾಗ್ತದೆ ಸರ್.
ಹೌದು ಹೌದು ಹೌದು.
ಹಾಂ, ಫಸ್ಟಿಗೆ ಒಂದು ಸುನ್ನೆ ಒಂದು ನಾಲ್ಕು ಕಿಲೋ ಕೊಡಬೇಕು.
ಹ್ಞೂ ಹ್ಞೂ
ಗಿಡ ಇಟ್ಟಿಟ್ಟು ಇಟ್ಟು ಬಿಡ್ತಾರಲ್ಲ ಒಂದೊಂದು ಗೆಂಡು ಪಂದ್ರ ಇಪ್ಪತ್ತು ದಿನ.
ಹ್ಞೂ
ಅದ್ರ ಮ್ಯಾಲೆ ಪಂದ್ರ ದಿನ ಆಗಿದ ಮೇಲೆ ಇಪ್ಪತ್ತು ಇಪ್ಪತ್ತು ದಿನ ಆಯ್ತಲ್ಲ, ಇನ್ನು ಥೋಡಿ ಒಂದು ಕಿಲೋ ಹೆಚ್ಚಿಗೆ ಕೊಡ್ಬೇಕು.
ಹ್ಞೂ ಹ್ಞೂ ಹ್ಞೂ
ಹೆಂಗೆ ಹೆಂಗೆ ದೊಡ್ಡ ಆಡಕ್ಕೆ ಆಗಿದ ಮೇಲೆ ಇನ್ನೂ ಹೆಚ್ಚಿಗೆ ಕೊಡ್ಬೇಕು ಗೊಬ್ಬರ.
ಹ್ಞೂ ಹ್ಞೂ
ಲಾಸ್ಟ್ ಹಾಕಿದ ನಾವು ಬಿಟ್ಟಿದ ಮೇಲೆ ಗ್ಯಾರ ತನಕ ಕೊಡ್ತೀವಿ ನೋಡ್ರಿ, ಗ್ಯಾರ ಕಿಲೋ ಹಾಕತನ ಅಷ್ಟು ಅದ್ರ ಮೇಲೆ ಕೊಡಲ್ಲ.
ಹ್ಞೂ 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 ಹ್ಞೂ
ಯಾಕಂದ್ರೆ ಗಿಡಗಳು ದೊಡ್ಡದಾಯ್ತಲ್ಲ, ಆಗಿನ ಮೇಲೆ ಅವು ತಾಕತ್ತು ಬರ್ತದೆ.
ದೊಡ್ಡದಾಯ್ತು. ಹ್ಞೂ ಹ್ಞೂ
ಇದು ಎಲ್ಲಿ ಭೀ ಚಲೋ ಇರ್ತದೆ, ಹೂವು ಭೀ ದೊಡ್ಡದಾಯ್ತಾವ, ಹೆಂಗದ ಸರ್ ಅದು.
ಹ್ಞೂ
ಹ್ಞೂ ಇದು ನೀರು ಕೊಡ, ಇನ್ನು ನೀರು ಭೀ ಹಿಸಾಬ್ಲೆ ಕೊಡ್ಬೇಕಾಗ್ತದೆ.
ಹ್ಞೂ ಹ್ಞೂ ಹೆಚ್ಚು ಕೊಟ್ಟರು ಹಾಳಾಯ್ತವೆ.
ಹಾಳಾಯ್ತಾವ, ಹುಲ್ಲು ಆಯ್ತಾವ.
ಹ್ಞೂ ಹ್ಞೂ
ನಮಗೆ ಮಿಡ್ಕಿ ಎಷ್ಟು ಆಯ್ತದ, ಮಿಡ್ಕಿ ಹಂಗಿಲ್ಲ, ಒಂದು ಒಂದು ಅರ್ಧ ಲೀಟ್ರ್ ಒಂದು ಲೀಟ್ರ್ ಹೆಚ್ಚಾಯ್ತು, ಆ ಹಿಸಾಬ್ಲೆ ಕೊಡ್ಬೇಕಾಗ್ತದೆ ನೀರು.
ಅಷ್ಟು. ಹೌದು ಹೌದು ಹೌದು.
ಹೆಚ್ಚಿಗೆ ಅಂದ್ರೆ ಹುಲ್ಲು ಆಯ್ತಾವ, ಚವಳಿ ಹಿಡಿತಾವ, ಕಮ್ಮಿ ಬೇಡ ಹೆಚ್ಚಿಗೆ ಬೇಡ, ಹಿಂಗೆ ಸರ್ ಹಿಂಗದ.
ಹ್ಞೂ ಹ್ಞೂ
ಯಾಕಂದ್ರೆ ನಿಡ್ಕಿ ಹಂಗಾಗದ ಅವು ಭೀ ತಿಳಿತದ.
ಹ್ಞೂ
ಯಾಕಂದ್ರೆ ಅಡಿ ಒಣಗತ್ತಲ್ಲ, ಇದು ಎಲೆಗಳು ಕೆಳಗೆ ಬೀಳ್ತಾವೆ.
ಹ್ಞೂ ಹ್ಞೂ
ಆ ನೀರು ಕೊಟ್ಟಿಲ್ಲ ಕಡಿ ಆಯ್ತತ್ತ ನಾವು ಹಿಂಗದ. ಎಲ್ಲ ಮಾಡ್ಬೇಕತ್ತ ಸರ್, ಮಾಡಿಂದೆಲ್ಲ ಅದ ಎಲ್ಲ.
ಕಷ್ಟಪಟ್ಟರೆ ಸಿಗ್ತದೆ ಎಲ್ಲ.
ಹಾಂ, ಎಲ್ಲ ನಾವು ಎಲ್ಲಿ ಭೀ ಬರ್ಲತ್ತ ಸರ್, ಇಲ್ಲೇ ಬ ನಮ್ಮ ಪಲಾಟಿ ನೋಡತ್ತಾವ.
ಹ್ಞೂ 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 ಸರಿಯಾಗಿ ಅವು ಚೆನ್ನಾಗಿ ಬಂದಿದೆ.
ಹಾಂ, ನೋಡತ್ತಾವ, ಅವು ಭೀ ಅವ ಇವು ಭೀ ಅವ ಬರೀಕವ.
ಹ್ಞೂ
ನಮ್ಮದೇನು ಮತ್ತೆ ಹೇಳೋದಿಲ್ಲ, ನಾವು ಮಾಡೋದು ಕಷ್ಟ ಮಾಡ್ತೇವೆ.
ಅದೇ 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 ಅದೇ
ಎಷ್ಟು ಕಷ್ಟ ಮಾಡ್ತಾರೆ ಅಷ್ಟು ಫಲ ಭೂಮಿ ಕೊಡ್ತದೆ.
ಕೊಡ್ತದೆ.
ಹಾಂ, ಯಾಕಂದ್ರೆ ಎಮ್ಮೆ ಹೇಳ್ದಂದ್ರೆ ಅದು ಮುಂದೆ ತಕೊಂಡು ಬರ್ತದೆ, ಹಂಗೆ ಬರೋದು ಕಟ್ಗೆ ಇದಂತ.
ಹೌದು ಹೌದು. ಹ್ಞೂ
ನಾವು ಭೀ ಹುಲ್ಲಸದ, ಯಾಕಂದ್ರೆ ಮಾಡಿದ್ರೆ ಚಲೋ ಇರ್ತದೆ, ಯಾಕಂದ್ರೆ ಹಿಂಗದ ಸರ್.
ಆಯ್ತು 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 ಸರ್, thank you sir, ಧನ್ಯವಾದ.
ಹ್ಞೂ, right,
ನೋಡಿ, ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದ, ನಮಸ್ಕಾರ.
thank you sir.